ಇನ್ನು ಬಾಗಲಕೋಟೆಯಲ್ಲಿ ಏತ ನೀರಾವರಿ ಯೋಜನೆಯಿಂದ ರೈತರಿಗೆ ಉಪಯೋಗ ಆಗತ್ತೆ ಅಂತ ಸರ್ಕಾರ ಹೇಳಿತ್ತು. ಆದರೆ ಸಾಲಾಪುರ ಏತ ನೀರಾವರಿ ಯೋಜನೆಯಿಂದ ರೈತರಿಗೆ ಈಗ ಸಂಕಷ್ಟ ಎದುರಾಗ್ತಾ ಇದೆ. 5 ವರ್ಷ ಕಳೆದರೂ ಕೂಡ ಜಮೀನು ಕಳೆದುಕೊಂಡಂತಹ ರೈತರಿಗೆ ಈವರೆಗೆ ಪರಿಹಾರ ಸಿಕ್ಕಿಲ್ಲ. ಬಾಗಲಕೋಟೆಯ ಲೋಕಾಪುರ ವ್ಯಾಪ್ತಿಯ 8ರಿಂದ 10 ಹಳ್ಳಿಗಳ ರೈತರಿಗೆ ಈಗ ಸಂಕಷ್ಟ ಎದುರಾಗ್ತಾ ಇದೆ. ಇನ್ನು ಏತ ನೀರಾವರಿ ಯೋಜನೆಗೆ ಅಂತ ಈಗಾಗಲೇ ಭೂಸ್ವಾಧೀನ ಕೂಡ ಆಗಿದೆ. ಅಧಿಕಾರಿಗಳು ಬೋರ್ವೆಲ್ ಕೂಡ ಬಂದ್ ಮಾಡಿದ್ದಾರೆ. ಇತ್ತ ಹಣನೂ ಇಲ್ಲ, ಅತ್ತ ನೀರೂ ಇಲ್ಲದೆ 5 ವರ್ಷಗಳಿಂದ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಪೈಪ್ಲೈನ್ಗಾಗಿ ಕೆಲ ರೈತರು ಹೊಲವನ್ನ ಅಗದು ಹೋಗಿದ್ದಾರೆ ಅಧಿಕಾರಿಗಳು, ಗುತ್ತಿಗೆದಾರರು. ಕೆಲವು ಗುತ್ತಿಗೆದಾರರು ಅದೇ ರೀತಿಯಾಗಿ ಕೆಲವು ಹಣವಂತರೇನಿದ್ದಾರೆ ಅವರು ಪೈಪ್ಲೈನ್ ಅಳವಡಿಕೆ ಮಾಡೋದಕ್ಕೆ ಅಂತ ರೈತರ ಹೊಲವನ್ನು ಅಗದು ಬಿಟ್ಟು ಸಂಪೂರ್ಣವಾಗಿ ಅದನ್ನು ಹಾಗೆ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಕಾಮಗಾರಿ ಅಪೂರ್ಣ ಆಗಿರುವ ಹಿನ್ನೆಲೆಯಲ್ಲಿ ಗದ್ದೆಗಳಲ್ಲೇ ನೀರು ನಿಂತು ಬಿಟ್ಟಿದೆ. ಇನ್ನು ಮತ್ತೊಂದೆಡೆಯಲ್ಲಿ ಆ ಪೈಪ್ಗಳನ್ನು ಕೂಡ ಹಾಗೆ ಬಿಟ್ಟು ಹೋಗಿಬಿಟ್ಟಿದ್ದಾರೆ. ಪೈಪ್ ಅಳವಡಿಕೆ ಮಾಡುವಂಥದ್ದಾಗಿರಬಹುದು ಅಥವಾ ಆ ಗುಂಡಿಗಳನ್ನು ಮುಚ್ಚುವಂಥದ್ದಾಗಿರಬಹುದು, ಯಾವುದನ್ನು ಕೂಡ ಮಾಡಿಲ್ಲ. ಇದೇ ಕಾರಣಕ್ಕಾಗಿ ನಮಗೆ ಪರಿಹಾರ ಕೊಡಿ, ಇಲ್ಲ ನಮ್ಮ ಭೂಮಿಯನ್ನು ನಮಗೆ ಬಿಟ್ಟುಕೊಡಿ ಅಂತ ರೈತರು ಈಗ ಒತ್ತಾಯ ಮಾಡ್ತಾ ಇದ್ದಾರೆ.
ಇದು 2019ರಂತ ಸಾಲಾಪುರ ಏತ್ ನೀರಾವರಿ ರೀ. ಮುಸ್ತಾಬಂದ್ರೆ ಒಂದು ಇದೊಂದು ನೋಟಿಸ್ ಕೊಟ್ಟರಿ. ಬಂದು ಕೇಸ್ ಏಕಾಏಕಿ ಬಂದು ಇಲ್ಲೆಲ್ಲ ನೋಟಿಸ್ ಕೊಟ್ಟವ್ರು ಪರಿಹಾರ ಕೊಡಲ್ದನ ಇದನ್ನು ನಮ್ಮ ಭೂಮಿಯಲ್ಲಿ ಹರಿ ತೆಗೆದ್ರಿ. ಇಲ್ಲಿ ನಮ್ಮ ಅವಾರದ್ರಿ ಇದು ಅಕ್ಕಾರದು ಹರಿ ತೆಗೆದಾರ. ಏನು ಪರಿಹಾರ ಇಲ್ಲ, ಏನಿಲ್ಲ. ನಮ್ಮ ಭೂಮಿಗೆ ಇಲ್ಲಿ ಬೆಳೆ ತಿಕ್ಕಲಕ್ಷತೆ ಅನಾನುಕೂಲತೆ ಮಾಡಿ ಹೋದವರು ಹೊಳ್ಳಿ ಇಲ್ಲಿವರೆಗೂ ಅದ್ರ ಏನು ಕೆಲಸ ಕಾರ್ಯ ಇಲ್ಲ. ಪೈಪ್ ಹೋಗೋದಾರು, ಹರಿ ಅಡ್ಡ್ಯಾರು, ಬರೀ ರೈತರಿಗೆ ತೊಂದರೆನ ಮಾಡ್ಯಾರ ಅವ್ರು. ಯಾವುದು ಪರಿಹಾರ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ರೀ ಇಲ್ಲಿವರೆಗೂ. ಆದರೂ ಏನಿಲ್ಲ.
ಹ್ಞೂ ಹ್ಞೂ
ಅವು 2019ರಾಗ ರೀ ಅದು ಬಂದು ಅದನ್ನ ಹರಿ ಅಡ್ಡ್ಯಾರ, ಪೈಪ್ ಸತಿ ಬಿದ್ದಾವ್ರಿ.
ಹ್ಞೂ ಹ್ಞೂ.
ಅದು ಬಂದು ನಮ್ಮ ಬಿತ್ತ ಸಲದಾಗ ಗಳೆ ಗಳೆ ಹೊಡ್ಯಾಕ ತೊಂದರೆ ಆಗೈತೆ ರೀ ಎಲ್ಲ.
ಈಗ ಅದಕ್ಕೆ ಎಲ್ಲ ಬಂದ್ ಅದಾವನ್ರಿ?
ಮತ್ತು ಪರಿಹಾರನೂ ಕೊಟ್ಟಿಲ್ಲ ಇಲ್ಲಿವರೆಗೂ ರೀ. ಇಲ್ಲಿವರೆಗೆ ಏನು ಪರಿಹಾರ ಇಲ್ಲ ರೀ.
ಹ್ಞೂ ಹ್ಞೂ. ಈಗ ನೀವು ಬಿತ್ತಾನಕರ ಅನುಕೂಲ ಆಗುದು.
ಬಿತ್ತನಕ್ಕೂ ತೊಂದರೆ ಆಗೈತೆ ರೀ. ಈಗ ಎಲ್ಲ ಗಳೆ ಗಾಡಿ ಬರಬೇಕಾದ್ರೆ ಎಲ್ಲ ದಾಟಿ ಹೋಗ್ಬೇಕಾರಿ, ಹರಿ ತೆಗೆದು ಬಿಟ್ಟಿದ್ದಾರೆ ರೀ.
ಹ್ಞೂ ಹ್ಞೂ
ಈ ದನ ಕರುಗಳ ಮ್ಯಾಗ ಹೋಗಿ ತಗ್ನ್ಯಾ ನೀರು ಮೇಲ್ಗಡೆ ಅಂತ ಈಗ 4-5 ಕಿಲೋಮೀಟ್ರ್ ನೀರು ಬರತ್ತೆ ರೀ ಇಲ್ಲಿ.
ಹ್ಞೂ ಹ್ಞೂ
ಮಳೆ ಐತಂದ್ರೆ ಅದು ಬಂದು ತಗ್ನ್ಯಾ ನೀರು ನಿಂದಿರ್ತದೆ ರೀ.
ಹ್ಞೂ
ಅಲ್ಲಿ ಸಣ್ಣ ಮಕ್ಳು ಹೋಗಕ್ಕೂ ದೊಡ್ಡ ಇಲ್ಲಿ ಮಕ್ಕಳನ್ನ ಬಿಡ್ಬೇಕಾದ್ರೆ ನಾವು ಹೆದರಿಕೆ ಕಾಯ್ಬೇಕ್ರಿ.
ಹ್ಞೂ
ಭಾಳ ದನಕರುಗಳು ಹೋಗಿ ಸತಿ 2-3 ಬಿದ್ದದ್ದು ನಾವು ಎತ್ತಿ ಇದು ಮಾಡ್ಕೊಂಡಿವ್ರಿ.
ಹ್ಞೂ ಹ್ಞೂ.
ಈ ರೀತಿ ಮಾಡಿ ಇಲ್ಲಿವರೆಗೆ ಆದರೂ ಬಂದು ಅವ್ರು ಏನೋ ಅದ್ರ ಬಗ್ಗೆ ಕ್ರಮನೂ ಜರುಗಿಸಲ್ರಿ. ಆ ಕೆಲಸ ಮುಗಿಯೋರು ನಾವು ಪರಿಹಾರನೂ ಕೊಡಲ್ರಿ ಅವ್ರು.
ಈಗ ನಿಮಗೆ ರೊಕ್ಕ ಎಷ್ಟು ಒಟ್ಟು ಬಂದೇ ಇಲ್ಲ.
ಯಾವ್ದು ಒಟ್ಟು ಏನು 1 ರೂಪಾಯಿ ಬಂದಿಲ್ಲ ರೀ. ಏನು ನೋಟಿಸ್ ಕೊಟ್ಟಾರ ಅಷ್ಟೇ ಕರೆ ರೀ.
ಹ್ಞೂ ಹ್ಞೂ.
ಯಾವುದು ದುಡ್ಡು ಬಂದಿಲ್ಲ, ಏನು ಬಂದಿಲ್ಲ. ಕೆಲಸನೂ ಸರಿಯಾಗಿ ಮಾಡಿಲ್ಲ ರೀ. ಕಳಪೆ ಕೆಲಸನೂ ಕಾಮಗಾರಿನೂ ಕಳಪೆ ಮಟ್ಟದ ಐತ್ರಿ. ಅವ್ರು ಯಾರು ಕಾಂಟ್ರಾಕ್ಟರ್ ಅನ್ನೋದು ಗೊತ್ತಿಲ್ಲ. ಆದ್ರೆ ನಮ್ಮ ದುಡ್ಡು ಪರಿಹಾರ ರೈತರಿಗೆ ಕೊಟ್ಟು ಅದನ್ನ ಅಚ್ಚುಕಟ್ಟುವ ಕೆಲಸ ಮಾಡ್ಬೇಕು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುರು ಹಿರೇಮಠ್, ಸಾಲಾಪುರ ಏತ ನೀರಾವರಿ ಯೋಜನೆ ರೈತರಿಗೆ ಅನುಕೂಲ ಆಗತ್ತೆ, ಈ ಯೋಜನೆಯಿಂದ ರೈತರಿಗೆ ಒಳ್ಳೇದಾಗತ್ತೆ ಅಂತ ಯೋಜನೆ ಏನೋ ಜಾರಿ ಮಾಡಿದ್ರು, ಆದರೆ ಅದೇ ಯೋಜನೆ ಈಗ ರೈತರಿಗೆ ಸಂಕಷ್ಟ ತಂದೊಡ್ಡುತ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಹೇಳೋದೇನು, ರೈತರು ಹೇಳೋದೇನು, ಏನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ರೈತರು ಅಂತ?
ಸಂತೋಷ್, ಖಂಡಿತ ಏನು 2019ರಲ್ಲಿ ಆರಂಭವಾಗಿರ್ತಕ್ಕಂಥ ಏನು ಸಾಲಾಪುರ ಏತ ನೀರಾವರಿ ಯೋಜನೆಯಿಂದ ಸಾಕಷ್ಟು ಜನರಿಗೆ ಅನುಕೂಲ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಕೋಟಿ ಕೋಟಿ ಅನುದಾನವನ್ನ ನೀಡಿರತ್ತೆ. ಆದ್ರೆ ಇಲ್ಲಿ ಕಳೆದ 5 ವರ್ಷಗಳಿಂದ ಏನು ಚಿತ್ರಬಾನಕೋಟಿ ಚಿಕ್ಕೂರಿ ಏರಿಯಾದಿಂದ ಹೋಗಿರ್ತಕ್ಕಂಥ ಪೈಪ್ಲೈನ್ ಮಾಡ್ಕೊಂಡು ಹೋಗ್ಬೇಕಾದಂತ ಸಂದರ್ಭದಲ್ಲಿ ಸಾಕಷ್ಟು ರೈತರಿಗೆ ಈ ಹತ್ತಾರು ಗ್ರಾಮಗಳಲ್ಲಿ ಅಲ್ಲಿಂದಲೇ ಭೂಮಿಯನ್ನ ಅಗೆದು ಅರ್ಧಕ್ಕೆ ಕೆಲಸವನ್ನ ಕೂಡ ನಿಲ್ಲಿಸಿರುವಂತದ್ದು. ಏನು ಒಂದ್ ಕಡೆ ಭೂಮಿಯನ್ನ ಕಳೆದುಕೊಂಡಿರ್ತಕ್ಕಂಥ ಏನು ರೈತರಿದ್ದಾರೆ, ಅವರಿಗೆ ಇತ್ತ ಪರಿಹಾರವೂ ಇಲ್ಲ, ಇತ್ತ ಭೂಮಿನೇ ಇಲ್ಲ ಅನ್ನುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿರುವಂತದ್ದು. ಕಳೆದ 5 ವರ್ಷಗಳಿಂದ ಇತ್ತ ರೈತರ ಒಂದು ಬರದ ಸ್ಥಿತಿಯಲ್ಲಿ ಕೂಡ ಯಾವುದೇ ರೀತಿಯಾಗಿ ಬೆಳೆಗಳನ್ನ ತೆಗಿಲಿಕ್ಕೆ ಸಾಕಷ್ಟು ಒಂದು ಸಂಕಟವನ್ನ ಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ರೈತರಿಗೆ ಸಿಗಬೇಕಾದ ಭೂಮಿಯಲ್ಲಿ ಬಿತ್ತನೆ ಮಾಡಬೇಕಾದ ಏನು ಭೂಮಿ ಇದೆ, ಆ ಭೂಮಿಯನ್ನ ಎಲ್ಲವನ್ನ ಅಗೆದು ಅಲ್ಲಿರ್ತಕ್ಕಂಥ ಬೋರ್ವೆಲ್ ಅನ್ನು ಕಿತ್ತು ಹಾಕುವಂತ ಪರಿಸ್ಥಿತಿಗೆ ಇಲ್ಲಿಯ ಅಧಿಕಾರಿಗಳು ಮತ್ತು ಇಲ್ಲಿಯ ಏನು ಕಂಪನಿ ಆಗಿರ್ತಕ್ಕಂಥ ಇಲ್ಲಿಯ ಮತ್ತು ಗುತ್ತಿಗೆದಾರರು ಕೂಡ ಕೆಲಸವನ್ನ ಅರ್ಧಕ್ಕೆ ನಿಲ್ಲಿಸಿ ಏನು ಸಂತ್ರಸ್ತರಿಗೆ ಸಿಗಬೇಕಾದ ನ್ಯಾಯ ಕೂಡ ಇಲ್ಲಿವರೆಗೂ ಸಿಕ್ಕಿಲ್ಲ. ಈಗ ರೈತರು ಏನ ತಮ್ಮ ಅಳಲನ್ನು ವ್ಯಕ್ತಪಡಿಸಿದ್ದಾರೆ, ಕಳೆದ 5 ವರ್ಷಗಳಿಂದ ನಮ್ಮ ಭೂಮಿಯನ್ನ ಅಗದಿದ್ದಾರೆ, ಭೂಮಿಗೆ ಪರಿಹಾರನೂ ಇಲ್ಲ, ಇತ್ತ ನಮಗೆ ಬೆಳೆಯನ್ನ ಬೆಳೀತಕ್ಕಂಥ ಸಾಕಷ್ಟು ಬೆಳೆ ಬರ್ತಾ ಇತ್ತು. ಏನು 5 ವರ್ಷಗಳಲ್ಲಿ 1 ಎಕರೆ ಜಮೀನಲ್ಲಿ ಬೆಳೆದ್ರೆ ನಮಗೆ 1 ಲಕ್ಷ ನಮಗೆ ಆದಾಯ ಬರ್ತಿತ್ತು. ಆ ಎಲ್ಲ ಆದಾಯ ಕೂಡ ಸರ್ಕಾರ ಇತ್ತ ಭೂಮಿಯನ್ನು ಕಳೆದುಕೊಂಡಿದೆ, ಇತ್ತ ಪರಿಹಾರ ಸಿಕ್ತಿಲ್ಲ ಅಂತ ಅಳಲನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು.
ಓಕೆ
ಆದ್ರೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಮೇಲ್ನೋಟಕ್ಕೆಲ್ಲ ಅಧಿಕಾರಿಗಳಾಗ್ಲಿ ಇಲ್ಲಿಯ ಗುತ್ತಿಗೆದಾರರ ಯಾವುದೇ ರೀತಿ ಕ್ರಮಕ್ಕೆ ಕೂಡ ಇಲ್ಲಿ ಮುಂದಾಗಿಲ್ಲ. ಇನ್ನು ಇಲ್ಲಿಯ ಏನು ಸಾಲಾಪುರ ಏತ ನೀರಾವರಿ ಸಂಬಂಧಪಟ್ಟಂತೆ ಯಾವೆಲ್ಲ ಯೋಜನೆಗಳನ್ನು ತರ್ತಾರೆ, ಆ ಯೋಜನೆಗಳ ಬರೇ ಹೆಸರಿಗೆ ಮಾತ್ರ ಆಗಿರುವಂತದ್ದು.
ಓಕೆ,
ಸಂತೋಷ್.
ಧನ್ಯವಾದಗಳು ಗುರು ಹಿರೇಮಠ್ ನಿಮ್ಮೆಲ್ಲ ಮಾಹಿತಿಗೆ.